Hello everyone, welcome back to my channel. ನನ್ನ ಹೆಸರು ಮಮತಾ ಅಂತ, Mamatha vlogs ಅಂತ YouTube ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯೋಕೆ ಹೋಗ್ಬೇಡಿ. ಹಾಗೆ ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡ್ತಾ ಮಾಡ್ತಾ ನೋಡಿದ್ರೆ ನಾವು ಶೇರ್ ಮಾಡಿರುವಂತಹ ಇನ್ಫಾರ್ಮೇಶನ್ ನಿಮಗೆ ಕಂಪ್ಲೀಟ್ ಆಗಿ ಸಿಗೋದಿಲ್ಲ ಅಂತಾನೆ ಹೇಳ್ಬೋದು. ಸೊ ನನಗೆ ಒಂದು ತುಂಬಾನೇ ಡೌಟ್ ಇದೆ. ಏನಪ್ಪಾ ಅಂತಂದ್ರೆ, ನಾವು ನಿನ್ನೆ ರಾತ್ರಿ ನಮ್ಮ ಮನೇಲಿ ತೆಂಗಿನಕಾಯಿನ ಹೊಡೆದ್ವಿ, ಅದರಲ್ಲಿ ಹೂವು ಬಂದಿತ್ತು. ಅಂದ್ರೆ ನಾನು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ತೆಂಗಿನಕಾಯಲ್ಲಿ ಹೂವು ಬಂದಿತ್ತು. ಅಂದ್ರೆ ನಮ್ಮ ಮನೇಲಿ ಹೊಡೆದಿರುವಂತಹ ತೆಂಗಿನಕಾಯಲ್ಲಿ ಹೂವು ನಾನು ಫಸ್ಟ್ ಟೈಮ್ ನೋಡಿದ್ದು. ಸೊ ಅದನ್ನ ನೋಡಿದ್ಮೇಲೆ ನಮ್ಗೆ ತುಂಬಾನೇ ಶಾಕ್ ಆಯ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ತುಂಬಾ ರೆಗ್ಯುಲರ್ ಆಗಿ coconut ಯೂಸ್ ಮಾಡ್ತಾನೆ ಇರ್ತೀವಿ, ಆದ್ರೆ ಅದರಲ್ಲಿ ಫಸ್ಟ್ ಟೈಮ್ ಈ ತರ ಬಂದಿರೋದು. ಸೊ ಇದಕ್ಕಿಂತ ಮುಂಚೆ ನಾವು ನಮ್ಮ ಮನೆಯಲ್ಲಿ ಒಂದು ಪೂಜೆ ಮಾಡಿದ್ವಿ. ಆ ಪೂಜೆ ಮಾಡಿದಾಗ ಒಂದು ತೆಂಗಿನಕಾಯಿ ಹೊಡೆದಾಗ ಅದು ಕೆಟ್ಟೋಗಿತ್ತು. ಆವಾಗ ಪೂಜೆ ಮಾಡ್ತಿದ್ದಂಥವ್ರು ಹೇಳಿದ್ರು, ಸೊ ಈ ತರ ಬಂದ್ರೆ ಏನು ಕೆಟ್ಟದಾಗಲ್ಲ, ಇದು ಒಳ್ಳೇದೇ, ಒಳ್ಳೆ ಸೂಚನೆ, ಶುಭ ಸೂಚನೆ ಅಂತಾನೆ ಅವರು ನಮ್ಗೆ ಹೇಳಿದ್ರು. ಬಟ್ ನಂಗೆ ಅದ್ರ ಬಗ್ಗೆ ಯಾವುದೇ ನಾಲೆಡ್ಜ್ ಇಲ್ಲ. ಪೂಜೆ ಮಾಡ್ಬೇಕಾದ್ರೆ ತೆಂಗಿನಕಾಯಿ ಕೆಟ್ಟೋಗಿರೋದಾಗಿರ್ಬೋದು ಅಥವಾ ಈ ತರ ತೆಂಗಿನಕಾಯಿಲಿ ಹೂ ಬಂದಿರೋದ್ರ ಬಗ್ಗೆ ನನ್ಗೆ ಯಾವುದೇ ನಾಲೆಡ್ಜ್ ಇಲ್ಲ. ಸೊ ಅದಕ್ಕೋಸ್ಕರ ನೀವು ಯಾರಿಗಾದ್ರೂ ಗೊತ್ತಿದ್ರೆ, ಇದ್ರ ಬಗ್ಗೆ ಏನಾದ್ರೂ ಐಡಿಯಾ ಇದೆ, ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಇದ್ರ ಬಗ್ಗೆ, ಇದರಿಂದ ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ತೆಂಗಿನಕಾಯಿ ಈ ತರ ಹೂವು ಬಂದಿದ್ದು ನೋಡಿ ನನಗೂ ಶಾಕ್ ಆಯ್ತು. ಅದಾದ್ಮೇಲೆ ನಾನು ತುಂಬಾ YouTube ಚಾನಲ್ ಅಲ್ಲಿ ಮತ್ತೆ ನಮಗೆ ಗೊತ್ತಿರುವಂತಹ ಶಾಸ್ತ್ರದವರು ಎಲ್ಲರಿಗೂ ಒಂದೆರಡು ಮೂರು ಜನಕ್ಕೆ ಫೋನ್ ಮಾಡಿ ಕೂಡ ಕೇಳಿದೆ. ಬಟ್ ಎಲ್ಲರೂ ಹೇಳಿದ್ರು, ಅದು ಶುಭ ಸೂಚನೆ, ಮನೇಲಿ ಏನಾದ್ರೂ ಶುಭ ಕಾರ್ಯ ನಡೆಯುತ್ತೆ, ಒಳ್ಳೇದಾಗತ್ತೆ, ಆ ಥರ ಇದ್ರೆ ಮಾತ್ರ ಆ ಥರ ಬರುತ್ತೆ, ಏನು ಭಯ ಪಡುವಂತ ಅವಶ್ಯಕತೆ ಇಲ್ಲ, ಇದು ಶುಭ ಸೂಚನೆ ಅಂತಾನೆ ಎಲ್ಲರೂ ಹೇಳಿದ್ರು. ಬಟ್ ಇದ್ರ ಬಗ್ಗೆ ನನಗೆ ಯಾವುದೇ ನಾಲೆಡ್ಜ್ ಇಲ್ಲದೆ ಇರೋದ್ರಿಂದ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಅದಾದ್ಮೇಲೆ ತೆಂಗಿನಕಾಯಿ ಹೊಡೆದಾಗ ಕಾಯಿ ಬಂದಿದ್ ನೋಡಿ ನಮ್ಗೆ ಶಾಕ್ ಆಯ್ತು, ಸಾರಿ, ಹೂವು ಬಂದಿದ್ ನೋಡಿ ಶಾಕ್ ಆಯ್ತು. ಹೂವು ಸೈಜ್ ತುಂಬಾ ದೊಡ್ಡದಿಲ್ಲ, ಚಿಕ್ಕದಿತ್ತು. ನಾನು ವಿಡಿಯೋ ಮಾಡೋದು ಕೂಡ ಮರ್ತೋಗ್ಬಿಟ್ಟೆ. ಯಾಕಂತಂದ್ರೆ ಅದು ನೋಡಿನೇ ನಮ್ಗೇನೋ ಒಂಥರ, ಏನಪ್ಪ ಇದು, ಫಸ್ಟ್ ಟೈಮ್ ಕೂಡ ನಾನು ನೋಡಿದ್ದು. ಅದಾದ್ಮೇಲೆ ಇದೇನು ಒಳ್ಳೇದ ಕೆಟ್ಟದ ಏನೋ ಅಂತ ನಮ್ಗೆ ಸ್ವಲ್ಪ ಗಾಬರಿ ಕೂಡ ಆಯ್ತು. ಆಮೇಲೆ ಅದನ್ನ ನಾವು ತಿಂದ್ವಿ ಕೂಡ. ಟೇಸ್ಟು ತುಂಬಾನೇ ಚೆನ್ನಾಗಿತ್ತು, ತುಂಬಾ ಸ್ವೀಟ್ ಆಗಿತ್ತು ಅಂತಾನೆ ಹೇಳ್ಬೋದು. ನಾನು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ತಿಂದಿದ್ದು ಅಂತಾನೆ ಹೇಳ್ಬೋದು. ಸೊ ನೋಡಿದ್ದು ಫಸ್ಟ್ ಟೈಮು. ಅಂದ್ರೆ ವಿಡಿಯೋದಲ್ಲಿ ಅಲ್ಲೆಲ್ಲ ನೋಡಿದೆ, ಬಟ್ ರಿಯಲ್ ಆಗಿ ನಾನೇ ನನ್ನ ಕಣ್ಣಾರೆ ಈ ತರ ಫ್ಲವರ್ನ ನೋಡಿದ್ದು ಫಸ್ಟ್ ಟೈಮು. ಆಮೇಲೆ ತಿಂದಿದ್ದು ಕೂಡ ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಅಂದ್ರೆ ನಾನು ಎಷ್ಟು ದಿನ ಯಾವತ್ತೂ ಓಪನ್ ಮಾಡಿದಾಗ ಈ ತರ ಸಿಕ್ಕಿರ್ಲಿಲ್ಲ.
ಸೊ ಹಾಗಾಗಿ ನನಗೆ ಸ್ವಲ್ಪ ಶಾಕು ಕೂಡ ಆಯಿತು. ಇದರಿಂದ ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಅಂತ ಮನಸ್ಸಲ್ಲಿ ತುಂಬಾನೇ ಕ್ವಶನ್ಸ್ ಕೂಡ ಉಳ್ಕೊಂಡ್ಬಿಟ್ಟಿದೆ. ಬಟ್ ಯಾರಿಗಾದ್ರೂ ಇದ್ರ ಬಗ್ಗೆ ಕರೆಕ್ಟಾಗಿ ಗೊತ್ತಿದ್ರೆ, ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಇದ್ರ ಬಗ್ಗೆ ಒಂದ್ಸಲ ಕಮೆಂಟ್ ಮಾಡಿ ತಿಳಿಸಿ. ಸೊ ಯಾಕಂತಂದ್ರೆ ನಾನು ತುಂಬಾ ಜನ ಹತ್ರ ಕೇಳಿದಾಗ ಎಲ್ಲರೂ ಒಳ್ಳೇದು ಒಳ್ಳೇದು ಅಂತಾನೆ ಹೇಳಿದ್ರು. ಬಟ್ ಆದ್ರೂ ನಮ್ಮ ಮನಸ್ಸಲ್ಲಿ ಏನೋ ಒಂದು ಭಯ, ಆತಂಕ, ಕ್ವಶನ್ಸ್ ಎಲ್ಲ ಇರುತ್ತಲ್ವಾ? ಸೊ ಅದನ್ನ ಕ್ಲಾರಿಫಿಕೇಶನ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತಾನೆ ಹೇಳ್ಬೋದು. ಸೊ ನಾನು ಇದನ್ನ ಪಾಸಿಟಿವ್ ಆಗಿ ತಗೊಂಡಿದ್ದೀನಿ, ಒಳ್ಳೇದೇ ಆಗ್ಬೋದು. ಯಾಕಂದ್ರೆ ಎಲ್ಲರೂ ಹೇಳ್ತಾ ಇದಾರೆ ಅಂದ್ರೆ ಶುಭ ಸೂಚನೆ ಅಂತಾನೆ ನಾನು ಪಾಸಿಟಿವ್ ಆಗಿ ತಗೊಂಡಿದ್ದೀನಿ. ಬಟ್ ಇದರಿಂದ ಏನಾದರೂ ನೆಗೆಟಿವಿಟಿ ಇದೆ, ಸೊ ಇದನ್ನೇನಾದ್ರು ಶಾಂತಿ ಮಾಡಿಸ್ಬೇಕು, ಆ ಥರ ಏನಾದರೂ ನಿಮ್ಗೆ ಯಾರಿಗಾದ್ರೂ ಎಕ್ಸ್ಪೀರಿಯನ್ಸ್ ಆಗಿ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಫಸ್ಟ್ ಟೈಮ್ ನಾನು ತೆಂಗಿನಕಾಯಿಲಿ ಹೂವು ನೋಡಿದ್ದು. ನನಗದು ತುಂಬಾನೇ ಖುಷಿನೂ ಆಯಿತು, ಆಶ್ಚರ್ಯನೂ ಆಯಿತು ಅಂತಲೇ ಹೇಳ್ಬೋದು. ಸೊ ಇದು ಯಾವತ್ತೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾವು. ಎಕ್ಸ್ಪೆಕ್ಟ್ ಮಾಡದೆ ಆಗಿದ್ದನ್ನು ಖುಷಿಯಾಗಿ ತಗೋಬೇಕು ಅಥವಾ ಆಶ್ಚರ್ಯದಿಂದ ನೋಡಬೇಕು, ಇಲ್ಲ ಕ್ವಶನ್ ಮಾರ್ಕ್ ಮೈಂಡಲ್ಲಿ ಇಟ್ಕೋಬೇಕು ಅನ್ನೋಂತಹದ್ದೊಂದು ನನ್ನ ಮನಸ್ಸಲ್ಲಿ ಒಂದು ಭಾವನೆ ಮೂಡ್ಬಿಟ್ಟಿದೆ. ಬಟ್ ಆದ್ರೂ ಕ್ವಶನ್ ಮಾರ್ಕ್ ಇದೆ, ಇದು ಒಳ್ಳೇದಾ ಕೆಟ್ಟದಾ, ಇದರಿಂದ ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ, ಏನಾಗುತ್ತೋ ಏನು ಅನ್ನುವಂತಹ ಕ್ವಶನ್ ಏನೋ ನನಗೆ ಮನಸ್ಸಲ್ಲಿ ಹಾಗೆ ಉಳ್ಕೊಂಡ್ಬಿಟ್ಟಿದೆ. ಬಟ್ ಯಾರು ಏನು ಹೇಳಿದ್ರು ಅದರಿಂದ ಒಳ್ಳೇದಾದ್ಮೇಲೆ ತಾನೇ ನಮಗೂ ಗೊತ್ತಾಗೋದು. ತುಂಬಾ ಜನಕ್ಕೆ ಇದರಿಂದ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಂತ ನಾನು ಅನ್ಕೊಳ್ತೀನಿ. ಸೊ ಆ ಥರ ನಿಮ್ಗೆ ಏನಾದರೂ ಆಗಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಅದೇನಾದರೂ ನಿಮ್ಗೆ ಐಡಿಯಾ ಇದ್ರೆ ತಿಳಿಸಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಸೊ I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇರೋದಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯೋಕೆ ಹೋಗ್ಬೇಡಿ. ಹಾಗೆ thanks for watching. See in the next vlog. ಧನ್ಯವಾದಗಳು.